ನಮಸ್ಕಾರ, Organic Kitchenಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿ ಮನೆಯಲ್ಲೇ ಸುಲಭವಾಗಿ ಇನ್ಸ್ಟೆಂಟ್ ಕಾಫಿ ಪೌಡರ್ನ ಬಳಸ್ಕೊಂಡು ಕ್ಯಾಪಚಿನೋ ಹೇಗೆ ಮಾಡ್ಕೊಳ್ಳೋದು ಅಂಥೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನಾನು ಇದಕ್ಕೆ ಒಂದು ನಾಲ್ಕು ಪ್ಯಾಕೆಟ್ ಆಗುವಷ್ಟು ಕಾಫಿ ಪೌಡರ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅದೇ ಪ್ರಮಾಣದಲ್ಲಿ ಶುಗರ್ನ ಬಳಸ್ಕೊಳ್ಬೇಕು. ತುಂಬಾ ಈಸಿಯಾಗಿ ಇಷ್ಟೇ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಹೇಗೆ ಮಾಡ್ಕೊಳ್ಳೋದು ಅಂಥೇಳಿ ನೋಡೋಣ. ನಾನು ಮೊದಲಿಗೆ ಇಲ್ಲಿ ಟೂ ರುಪೀಸ್ ಪ್ಯಾಕೆಟ್ ಬರುತ್ತಲ್ವ, ಅದನ್ನು ನಾನು ನಾಲ್ಕು ಪ್ಯಾಕೆಟ್ ಬಳಸ್ಕೊಂಡಿದ್ದೀನಿ. ಅದೇ ಪ್ರಮಾಣದಲ್ಲಿ ಶುಗರ್ನ ಹಾಕ್ಕೊಂಡು ಕಾಫಿ ಪೌಡರ್ ಎಷ್ಟು ಹಾಕ್ಕೊಂಡಿರ್ತೀವೋ ಅಷ್ಟು ಬಿಸಿನೀರನ್ನ ಹಾಕ್ಕೊಳ್ಬೇಕು. ಇದಿಷ್ಟನ್ನು ಹಾಕಿ ನಾವು ಬೀಟರ್ನ ಸಹಾಯದಿಂದ ಈ ರೀತಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಇದನ್ನು ಬೀಟ್ ಮಾಡ್ಕೊಳ್ಬೇಕು. ಇದು ಪೂರ್ತಿಯಾಗಿ ಕ್ರೀಮಿಯಾಗಿ ಆಗಬೇಕು, ಅದುವರೆಗೂ ನಾವು ಇದನ್ನು ಬೀಟ್ ಮಾಡ್ಕೊಂಡು ಹೋಗಬೇಕು. ಈ ವಿಸ್ಕರ್ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲಿ ಇರುತ್ತೆ, ಇದರ ಸಹಾಯದಿಂದನಾದರೂ ಮಾಡಬಹುದು. ನಮಗಿಲ್ಲಿ ಕಾಫಿ ಬೀಟರ್ ಅಂತಲೇ ಸಿಗುತ್ತೆ, ಅದರಲ್ಲೂ ಸಹ ಬಳಸ್ಕೊಂಡು ಮಾಡ್ಕೊಳ್ಬಹುದು. ನಾನಿಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಈ ರೀತಿ ಮಾಡಿಕೊಂಡು ಇದಾದಮೇಲೆ ಕಾಫಿ ಬೀಟರ್ನ ಸಹಾಯದಿಂದ ಇದನ್ನು ಕ್ರೀಮಿ ಆಗೋವರೆಗೂ ನಾನು ಇದನ್ನು ಬೀಟ್ ಮಾಡ್ಕೊಳ್ತಾ ಬ ಹೋಗ್ತೀನಿ. ಈ ರೀತಿಯಾಗಿರುತ್ತೆ, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಆದರೆ ನಾವು ದೊಡ್ಡ ದೊಡ್ಡ ರೆಸ್ಟೋರೆಂಟ್ಸ್ಗಳಲ್ಲಿ ಹೋದರೆ ಹೆಚ್ಚಿನ ದುಡ್ಡು ಕೊಟ್ಟು ಕುಡಿಯೋ ಬದಲು ಈ ರೀತಿ ಮನೆಯಲ್ಲೇ ಇನ್ಸ್ಟೆಂಟಾಗಿ ತುಂಬಾ ಈಸಿಯಾಗಿ ಕ್ಯಾಪಚಿನೋನ ಮಾಡ್ಕೊಳ್ಬಹುದು. ಕಾಫಿ ಪ್ರಿಯರಿಗಂತೂ ತುಂಬಾ ಇಷ್ಟ ಆಗುತ್ತೆ ಇದು. ಈ ರೀತಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಮಿಕ್ಸ್ ಮಾಡ್ಕೊಳ್ತಾ ಹೋದರೆ ಇದು ಇನ್ನೂ ಗಟ್ಟಿಯಾಗಿ ಕ್ರೀಮ್ ಥರ ಆಗುತ್ತೆ. ಅದುವರೆಗೂ ಇದನ್ನು ಬೀಟ್ ಮಾಡ್ಕೊಳ್ಬೇಕು. ಕಾಫಿಯ ಬಣ್ಣ ಸಹ ಬದಲಾಗ್ತಾ ಹೋಗುತ್ತೆ. ನಾವು ಇದನ್ನು ಕೋಲ್ಡ್ ಕಾಫಿಯಾಗೂ ಸಹ ಮಾಡ್ಕೊಳ್ಬಹುದು, ಅಥವಾ ಬಿಸಿ ಬಿಸಿಯಾಗಿ ಕುಡಿಯೋಕ್ಕೆ ಇಷ್ಟಪಡ್ತಾರೆ ಅಂತ ಹೇಳೋರು ಬಿಸಿ ಬಿಸಿಯಾಗೂ ಸಹ ಮಾಡ್ಕೊಳ್ಬಹುದು. ಈ ರೀತಿ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋದ್ರಿಂದ ಈ ರೀತಿಯಾಗಿ ಕ್ರೀಮಿಯಾಗಿ ನಮಗೆ ಕಾಫಿ ಪೌಡರ್ ಹಾಗೆಯೇ ಶುಗರ್ನ ಮಿಶ್ರಣ ಸಿಗುತ್ತೆ. ಈ ಮಿಶ್ರಣನ ನಾವು ಸ್ಟೋರ್ ಮಾಡಿ ಸಹ ಫ್ರಿಜ್ನಲ್ಲಿ ಇಟ್ಕೊಂಡು ಒಂದು ವಾರದವರೆಗೆ ಯೂಸ್ ಮಾಡ್ಕೊಳ್ಬಹುದು. ನೋಡಿ, ಈ ರೀತಿಯಾಗಿ ಟೆಕ್ಸ್ಚರ್ ಬಂದಿದ್ರೆ ಆಯಿತು. ಇನ್ನೂ ಗಟ್ಟಿಯಾಗಾದರೂ ತೊಂದರೆ ಇಲ್ಲ. ನೀರು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಬೇಕು. ನೀರು ಸ್ವಲ್ಪ ಜಾಸ್ತಿ ಆಯಿತು ಅಂತ ಹೇಳಿದ್ರೂ ಸಹ ಗಟ್ಟಿಯಾಗಿ ಬರೋದಿಲ್ಲ ಇದು. ಇವಾಗ ಇದು ರೆಡಿಯಾಗಿದೆ. ಶುಗರ್ ಬೇಕು ಅಂತ ಹೇಳೋರು ಶುಗರ್ನ ಸಹ ಆ್ಯಡ್ ಮಾಡ್ಕೊಳ್ಬೋದು. ನಾನು ಮೊದಲಿಗೆ ಇವಾಗ ಮಿಕ್ಸ್ ಮಾಡ್ಕೊಂಡಿರುವಂತಹ ಕ್ಯಾಪುಚಿನೋ ಕ್ರೀಮ್ನ ಹಾಕ್ಕೊಂಡು ಇಲ್ಲಿ ಬಿಸಿ ಬಿಸಿಯಾಗಿರುವಂತಹ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಸಹ ಬಿಸಿ ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು. ಇದಾದಮೇಲೆ ಮೇಲ್ಗಡೆ ಸ್ವಲ್ಪ ಮತ್ತೆ ಇನ್ನೊಂದು ಸರಿ ಕ್ಯಾಪುಚಿನೋ ಕ್ರೀಮನ್ನು ಹಾಕ್ಕೊಂಡು ಅದರ ಮೇಲೆ ಈ ರೀತಿ ಸ್ವಲ್ಪ Coffee ಪೌಡರ್ನ ಹಾಕ್ಕೊಳ್ಬೇಕು. ಇದಾದಮೇಲೆ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಟೇಸ್ಟ್ ಮಾಡಿದ್ರೆ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಯಾರಿಗೆಲ್ಲ Coffee ಅಂದರೆ ತುಂಬ ಇಷ್ಟನೋ ಈ ರೀತಿ ಒಂದು ಸಾರಿ ಮಿಸ್ ಮಾಡದೆ ಟ್ರೈ ಮಾಡಿ ಮನೆಯಲ್ಲೇ. ತುಂಬಾ ಸುಲಭವಾಗಿ ಕ್ಯಾಪುಚಿನೋ ರೆಡಿಯಾಗಿದೆ. ಇವಾಗ ಉಳಿದಿರುವಂತಹ ಈ ಕ್ಯಾಪುಚಿನೋ ಕ್ರೀಮನ್ನು ನಾನು ಒಂದು ಗ್ಲಾಸ್ ಬಾಟಲ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ನಮ್ಗೆ ಯಾವಾಗ ಬೇಕು ಅಂತ ಹೇಳಿದಾಗ ಆವಾಗ ಯೂಸ್ ಮಾಡ್ಕೊಳ್ಬಹುದು. ಈ ರೀತಿಯಾಗಿ ನೀವು ಸಹ ಒಂದು ಸಾರಿ ಮನೆಯಲ್ಲೇ ಸುಲಭವಾಗಿ ಮಾಡ್ಬೋದಾದಂತಹ ಕ್ಯಾಪುಚಿನೋನ ಟ್ರೈ ಮಾಡಿ ಹೇಗಾಯಿತು ಅಂಥೇಳಿ ಕಮೆಂಟ್ ಮಾಡಿ. ನನ್ನ ಈ ಚಾನಲ್ನ ಯಾರೆಲ್ಲ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಸ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ. ಈ ವಿಡಿಯೋಗೆ ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.